ಮಹಾರಾಷ್ಟ್ರ ರಾಜಕೀಯದಲ್ಲಿ ವಿಪ್ಲವ ಆರಂಭವಾಗಿದೆ. ಮಹಾರಾಷ್ಟ್ರದ ರಾಜಕೀಯದಲ್ಲಿ ಬಹಳ ದೊಡ್ಡ ತಿರುವು ಸಂಭವಿಸುವ ಎಲ್ಲ ಲಕ್ಷಣ ತೋರುತ್ತಿದೆ. ಇದು ಈಗ ಆರಂಭವಾಗಿರುವುದು ಅಜಿತ್ ಪವಾರ್ರಿಂದ. ಲೋಕಸಭೆ ಚುನಾವಣೆಯಲ್ಲಿ ಬಾರಾಮತಿ ಕ್ಷೇತ್ರದಲ್ಲಿ ಸುಪ್ರಿಯಾ ಸುಳೆ ವಿರುದ್ಧ ಪತ್ನಿ ಸುನೇತ್ರರನ್ನ ಕಣಕ್ಕಿಳಿಸಿದ್ದ ಅಜಿತ್ ಪವಾರ್ ಈಗ ರಾಜ್ಯಸಭೆಗೆ ತಮ್ಮ ಹೆಂಡತಿಯ ಹೆಸರನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಈ ಬೆಳವಣಿಗೆ ಸಚಿವ ಹಾಗೂ ಹಿರಿಯ ಎನ್ಸಿಪಿ ನಾಯಕ ಛಗನ್ ಭುಜ್ಬಲ್ರನ್ನ ಕೆರಳಿಸಿದೆ. ಭುಜ್ಬಲ್ ಮಹಾರಾಷ್ಟ್ರದ ಅಜಿತ್ ಪವಾರ್ ಬಣವನ್ನ ತೊರೆಯಲಿದ್ದಾರೆ ಎಂಬ ಊಹಾಪೋಹಗಳು ವ್ಯಾಪಕವಾಗಿ ಹರಡುತ್ತಿವೆ. ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನಾ ಬಣದ ಹಿರಿಯ ನಾಯಕರೊಬ್ಬರು ಕಳೆದ ತಿಂಗಳು ಭುಜ್ಬಲ್ರನ್ನ ಭೇಟಿ ಮಾಡಿದ್ದರು. ಮಹಾರಾಷ್ಟ್ರದಲ್ಲಿ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ bjp ಶಿವಸೇನೆಯ ಶಿಂದೆ ಬಣ ಮತ್ತು ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿಯನ್ನ ಒಳಗೊಂಡ ಮಹಾಯುತಿ ಮೈತ್ರಿಕೂಟವು ಭಾರೀ ಹಿನ್ನಡೆ ಅನುಭವಿಸಿತು. ಈ ನಿರಾಶಾದಾಯಕ ಫಲಿತಾಂಶದ ನಂತರ ಎನ್ಡಿಎ ತನ್ನ ತಪ್ಪುಗಳನ್ನು ತಿದ್ದಿಕೊಂಡು ಒಗ್ಗಟ್ಟಿನಲ್ಲಿ ಮುಂದೆ ನಡೆಯುವ ವಿಧಾನಸಭೆ ಚುನಾವಣಾ ಅಖಾಡಕ್ಕೆ ಇಳಿಯುವ ಪ್ರಯತ್ನದಲ್ಲಿತ್ತು. ಆದರೆ ಅಲ್ಲಿ ಈಗ ಅಜಿತ್ ಪವಾರ್ ಬೆಂಬಲಿಗರ ಪಡೆಯಲ್ಲಿ ರಾಜೀನಾಮೆಯ ಸರಣಿ ಆರಂಭವಾಗಿದೆ. ಇದು ಎನ್ಡಿಎಗೆ ಮತ್ತಷ್ಟು ಸಂಕಷ್ಟ ಉಂಟು ಮಾಡಿದೆ. ಮಹಾರಾಷ್ಟ್ರದಲ್ಲಿ ಈಗ ಮಹಾಯುತಿ ಮೈತ್ರಿಕೂಟ ಸ್ಟ್ರಾಂಗ್ ಇದ್ದರೂ ಲೋಕಸಭೆ ಚುನಾವಣೆಯ ಫಲಿತಾಂಶವು ಎನ್ಡಿಎಗೆ ಒಂದು ದೊಡ್ಡ ಪೆಟ್ಟು ನೀಡಿದೆ. ಅದರ ಪರಿಣಾಮವಾಗಿ ಎನ್ಡಿಎ ತನ್ನ ಕಾರ್ಯತಂತ್ರವನ್ನ ಪುನರ್ ಪರಿಶೀಲಿಸಲು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡುತ್ತಲೇ ಇದೆ. ಹೀಗಿರುವಾಗಲೇ ಅಜಿತ್ ಪವಾರ್ ಎನ್ಸಿಪಿಯ ಆ ನಾಲ್ವರು ನಾಯಕರು ರಾಜೀನಾಮೆ ನೀಡಿದ್ದು ಮೈತ್ರಿಕೂಟಕ್ಕೆ ಶಾಕ್ ಆಗಿದೆ. ಎನ್ಸಿಪಿಯ ಭದ್ರಕೋಟೆ ಎಂದೇ ಪರಿಗಣಿಸಲಾಗಿದ್ದ ಪಿಂಪ್ರಿ ಚಿಂಚ್ವಾಡದ ಘಟಕದ ಮುಖ್ಯಸ್ಥ ಅಜಿತ್ ಗವ್ಹಾನೆ ರಾಜೀನಾಮೆ ಸಲ್ಲಿಸಿದ ಪ್ರಮುಖರಲ್ಲಿ ಸೇರಿದ್ದಾರೆ. ಗವ್ಹಾನೆ ಅವರು ಬೋಸರಿ ವಿಧಾನಸಭೆ ಕ್ಷೇತ್ರದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಆದರೆ ಕಳೆದ 2 ಅವಧಿಗಳಿಂದ bjp ಶಾಸಕ ಮಹೇಶ್ ಲಾಂಡ್ಗೆ ಈ ಕ್ಷೇತ್ರವನ್ನ ಪ್ರತಿನಿಧಿಸುತ್ತಿದ್ದಾರೆ. ಈ ಮೈತ್ರಿಯಲ್ಲಿ ಇದ್ದರೆ ತನಗೆ ಟಿಕೆಟ್ ಸಿಗುವುದಿಲ್ಲ ಎಂದು ಖಾತರಿಯಾದ ಕಾರಣ ಗೌಹಾನೆ ಪಕ್ಷ ತೊರೆದಿದ್ದಾರೆ ಎನ್ನಲಾಗಿದೆ. ಅವರ ಜೊತೆಗೆ ಪಿಂಪ್ರಿ ಚಿಂಚ್ವಾಡ ವಿದ್ಯಾರ್ಥಿ ಘಟಕದ ಮುಖ್ಯಸ್ಥ ಯಶ್ ಸಾನೆ, ಮಾಜಿ ಕಾರ್ಪೊರೇಟರ್ಗಳಾದ ರಾಹುಲ್ ಭೋಸ್ಲೆ ಮತ್ತು ಪಂಕಜ್ ಬಾಲೇಕರ್ ಕೂಡ ರಾಜೀನಾಮೆ ನೀಡಿದ್ದಾರೆ. ಶರದ್ ಪವಾರ್ ಕಳೆದ ತಿಂಗಳು ತಮ್ಮ ಪಕ್ಷವನ್ನ ದುರ್ಬಲಗೊಳಿಸಲು ಬಯಸುವವರನ್ನ ಒಳಗೆ ಸೇರಿಸಿಕೊಳ್ಳುವುದಿಲ್ಲ, ಆದರೆ ಪಕ್ಷದ ವರ್ಚಸ್ಸಿಗೆ ಘಾಸಿ ಮಾಡದ ಹಾಗೂ ಸಂಘಟನೆಯನ್ನ ಬಲಪಡಿಸಲು ನೆರವಾಗುವ ನಾಯಕರನ್ನ ಒಪ್ಪಿಕೊಳ್ಳುತ್ತೇವೆ ಎಂದು ಹೇಳಿದ್ದರು. ಮಹಾರಾಷ್ಟ್ರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಮಹಾವಿಕಾಸ್ ಅಗಾಡಿ ಮೈತ್ರಿಕೂಟವು 48 ಸೀಟುಗಳ ಪೈಕಿ 30ರಲ್ಲಿ ಗೆಲುವು ಸಾಧಿಸಿತ್ತು. ಇದು ಆಡಳಿತಾರೂಢ ಮಹಾಯುತಿ ಮೈತ್ರಿಕೂಟಕ್ಕೆ ಆಘಾತ ಉಂಟು ಮಾಡಿತ್ತು. ಅಜಿತ್ ಪವಾರ್ ನೇತೃತ್ವದ ಎನ್ಸಿಪಿ ಕೇವಲ ಒಂದು ಸೀಟನ್ನ ಮಾತ್ರ ಗೆದ್ದಿತ್ತು. ಶರದ್ ಪವಾರ್ ಬಣಕ್ಕೆ 8 ಸ್ಥಾನಗಳು ದೊರಕಿದ್ದವು. ಪಕ್ಷದ ಹೆಸರು ಮತ್ತು ಚಿಹ್ನೆ ಕಳೆದುಕೊಂಡರೂ ಶರದ್ ಪವಾರ್ ರವರ ಶಕ್ತಿ ಕುಸಿಯಲು ಸಾಧ್ಯವಾಗಿಲ್ಲ ಎಂಬುದು ಲೋಕಸಭಾ ಚುನಾವಣೆಯ ಫಲಿತಾಂಶ ತೋರಿಸಿದೆ. ಅದಕ್ಕಾಗಿಯೇ ಅಜಿತ್ ಪವಾರ್ ಬಣದಲ್ಲಿರುವವರು ಅಲ್ಲಿಂದ ನಿಧಾನವಾಗಿ ಜಾಗ ಖಾಲಿ ಮಾಡುತ್ತಿರುವ ವರದಿಗಳು ಬರುತ್ತಿವೆ. ಇದು ಪರೋಕ್ಷವಾಗಿ ಮಹಾರಾಷ್ಟ್ರದಲ್ಲಿ modi ಬಲಕ್ಕೆ ಪೆಟ್ಟು ಕೊಡುವ ಬೆಳವಣಿಗೆ ಎಂದೇ ವಿಶ್ಲೇಷಿಸಲಾಗುತ್ತಿದೆ.